ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣಾ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ಮಾಡಲಾಯಿತು. ಆಚರಣಾ ಸಮಿತಿಯ ಪದಾಧಿಕಾರಿಗಳಾದ ಹಿರಿಯೂರು ರಾಜಣ್ಣ, ಕಿಸ್ತೂರು ಸಿದ್ದರಾಜು, ಅಗರ ಲಿಂಗರಾಜು, ಮದ್ದೂರು ಉಮಾಶಂಕರ್, ಬಲೇಪೇಟೆ ಲಿಂಗರಾಜಮೂರ್ತಿ, ಹೊನ್ನೂರು ವೆಂಕಟೇಶ್ ರವರು ಮಾತನಾಡಿ, ಯಳಂದೂರಿನಲ್ಲಿ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಭಾರತರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಜನ್ಮದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುವುದು. ಮಧ್ಯಾಹ್ನ ಸಮುದಾಯ ಭವನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಗುವುದು. ಹಾಗಾಗಿ ಜಿಲ್ಲೆಯ ಬಂಧುಗಳು, ಯಳಂದೂರು ತಾಲೂಕಿನ ಮೂವತ್ತ್ಮೂರು ಗ್ರಾಮದ ಯಜಮಾನರು, ಕುಲಸ್ಥರುಗಳು, ಅಂಬೇಡ್ಕರ್ ಸಂಘಗಳ ಪದಾಧಿಕಾರಿಗಳು, ಮಹಿಳಾ ಸಂಘಗಳ ಸದಸ್ಯರುಗಳು, ಜನಪ್ರತಿನಿಧಿಗಳು, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ವಿದ್ಯಾರ್ಥಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಯರಗಂಬಳ್ಳಿ ಮಲ್ಲು, ವೈ ಕೆ ಮೋಲೆ ನಂಜುಂಡ, ದುಗ್ಗಹಟ್ಟಿ ಮಾದೇಶ್, ಕೊಮರನಪುರ ಪುಟ್ಟರಾಜು, ಅಗ್ರಹಾರ ರೇವಣ್ಣ, ಗಂಗವಾಡಿ ನಾರಾಯಣ, ಉಮೇಶ್ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಪಕ್ಷಾತೀತವಾಗಿ ಈ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಮಾದರಿಯಾಗಿ ಇಡೀ ಜಿಲ್ಲೆಯಲ್ಲೇ ಮಾದರಿಯಾಗಿ ಒಂದು ಹೆಸರು ಪಡಿಬೇಕು, ಒಂದು ಮಾದರಿಯಾಗಿ ವಿದ್- ವಿದ್ಯಾವಂತರಿಗೆ ಒಂದು ಅನುಕೂಲ ದಾರಿದೀಪವಾಗಬೇಕು. ಆ ರೀತಿಯಲ್ಲಿ ಒಂದು ಪ್ರಚಾರ ಕೈಗೊಂಡು ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬಂದು ನಮ್ಮ ಜನ ಒಗ್ಗಟ್ಟಾಗಿ ಸೇರಿ ಎಲ್ಲ ಸರ್ವದವರು ಸರ್ವ ಧರ್ಮದ ಸಮ್ಮೇಳನದ ರೀತಿ ಮಾಡಿ ಇದನ್ನು ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತ ತಮ್ಮಗಳಲ್ಲಿ ವಿನಂತಿಸ್ಕೊಳ್ತೀನಿ. ತಮ್ಮ ಬೆಂಬಲಗಳು ನಮಗೆ ಹೆಚ್ಚಿನ ಪ್ರಚಾರಕ್ಕಾಗಿ ಕೊಟ್ಟು, ಯಾಕೆಂದರೆ ಈ ನಿಮ್ಮ ನೀವು ಮಾಧ್ಯಮದವರು ಇಲ್ಲ ಅಂದರೆ ನಮ್ಮ ಕಾರ್ಯಕ್ರಮಗಳು ಯಾವುದೋ ಅಂತ ಮುಟ್ಟೋದಿಲ್ಲ ಕೊನೆ ಹಳ್ಳಿ ಗ್ರಾಮಾಂತರಗಳ ಗಂಟು. ಆದರೆ ತಾವುಗಳೇ ಈ ಕಾರ್ಯಕ್ರಮದ ಪ್ರತಿಯೊಂದನ್ನು ಒಳ್ಳೆ ರೀತಿಯಲ್ಲಿ ಮನವರಿಕೆ ಮಾಡಿ ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ನಮಗೆ ಹೆಚ್ಚಿನ ಬೆಂಬಲ ಕೊಡಬೇಕಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಆಸೀನರಾಗಿರುವಂಥ ನನ್ನೆಲ್ಲ ಸಂಚಾಲಕರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಆರಂಭ ಆಗ್ತದೆ. ಇವತ್ತು ಕಾರ್ಯಕ್ರಮದಲ್ಲಿ ತಿಳಿಸಿದಾಗೆ ಮೆರವಣಿಗೆ ಇರ್ತದೆ, ಹಾಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ನಂತರ ನಮ್ಮ ಏನು ಈ ದಲಿತ ಸಮುದಾಯದ ಅತಿ ಹೆಚ್ಚು ಅಂಕ ಪಡೆದಂಥ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಒಂದು ವೇದಿಕೆಯಲ್ಲಿ ಸನ್ಮಾನನೂ ಕೂಡ ಇಟ್ಕೊಂಡಿದ್ದೀವಿ. ಅವರ ಭವಿಷ್ಯದಲ್ಲಿ ಉತ್ತಮವಾದಂಥ ಎಡೆಯನ್ನು ಮತ್ತು ಅವ್ರಿಗೆ ತರಬೇತಿಯನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವು ಹಲವಾರು ರೀತಿಯಲ್ಲಿ ಮುಂದಿನ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದೀವಿ. ಹಾಗಾಗಿ ಇರುವಂಥ ಏನು ವ್ಯವಸ್ಥೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ನಮ್ಮ ಏನು ಈ ಒಂದು ಸೇವಾ ಸಮಿತಿಗೆ, ಅಂಬೇಡ್ಕರ್ ಸೇವಾ ಸಮಿತಿಗೆ ಅತಿ ಹೆಚ್ಚು ಪ್ರೋತ್ಸಾಹ ಬೇಕು. ಯಾಕಂದರೆ ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕು ಇದು. ಆ ಜವಾಬ್ದಾರಿ ಎಲ್ಲರನ್ನ ಪಾಲಿನಲ್ಲಿದೆ. ಆ ಪಾಲನ್ನ ಎಲ್ಲರ ಜವಾಬ್ದಾರಿಯಿಂದ ನಿರ್ವಹಿಸಿ ಈ ಅಂಬೇಡ್ಕರ್ ಸಮುದಾಯ ಭವನವನ್ನು ಮತ್ತು ಅಂಬೇಡ್ಕರ್ ಹೆಸರಿನಲ್ಲಿರೋಂಥ ಒಂದು ವ್ಯವಸ್ಥೆಗಳನ್ನ ನಾವು ಅಭಿವೃದ್ಧಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ತಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನಾನು ಮಾತು.
ನಾಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಅಂಬೇಡ್ಕರ್ ಸೇವಾ ಸಮಿತಿ ಹಾಗೂ ಆಚರಣಾ ಸಮಿತಿಯ ವತಿಯಿಂದ ತುಂಬ ವಿಶೇಷವಾಗಿ ವಿಜೃಂಭಣೆಯಿಂದ ನಮ್ಮ ತಾಲೂಕಿನ ಪ್ರತಿಯೊಂದು ಗ್ರಾಮವನ್ನು ಕೂಡ ಒಗ್ಗೂಡಿಸಿ ಕಳೆದ ಎರಡು ತಿಂಗಳಿಂದಲೂ ಕೂಡ ಎಲ್ಲರೂ ಕೂಡ ತುಂಬ ಶ್ರಮವಹಿಸಿ ನಮ್ಮ ಸಮುದಾಯವನ್ನು ಒಗ್ಗಟ್ಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಜೊತೆಗೆ ಕಳೆದ ಒಂಬತ್ತು ವರ್ಷಗಳಿಂದ ಹಲವಾರು ಕಾರಣಗಳಿಂದಾಗಿ ತಾಲೂಕು ಸೇವಾ ಸಮಿತಿ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ತುಂಬ ತೊಂದರೆ ಆಗಿತ್ತು. ಹಾಗಾಗಿ ಈ ಬಾರಿ ತುಂಬ ಶ್ರಮವಹಿಸಿ ನಮ್ಮೆಲ್ಲ ಗ್ರಾಮದ ನಮ್ಮ ತಾಲೂಕು ಎಲ್ಲ ಗ್ರಾಮದವರನ್ನು ಕೂಡ ಹಲವಾರು ಬಾರಿ ಭೇಟಿ ಮಾಡಿ ಏಳೆಂಟು ಬಾರಿ ಅವರನ್ನೆಲ್ಲ ಕೂಡ ಮೀಟಿಂಗ್ ಕರೆದು ಅವರ ಸಲಹೆ ಸೂಚನೆಗಳನ್ನು ಪಡ್ಕೊಂಡು, ಹಾಗೆ ಈ ಭಾಗದ ಶಾಸಕರ ಅಧ್ಯಕ್ಷತೆಯಲ್ಲಿ ಅವರ ಸಲಹೆ ಸೂಚನೆಯ ಮೇರೆಗೆ ಮತ್ತು ಎಸ್ ಸಿ ಮಹಾದೇವಪ್ಪ ಅವರ ಸಲಹೆ ಸೂಚನೆಯ ಮೇರೆಗೆ ನಾವು ತುಂಬ ವಿಶೇಷವಾಗಿ ತುಂಬ ಅರ್ಥಪೂರ್ವವಾಗಿ ಅರ್ಥಗರ್ಭಿತವಾಗಿ ಆಚರಣೆ ಮಾಡ್ತ ಮಾಡಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸ್ತಬ್ಧ ಚಿತ್ರಗಳನ್ನು ತಂದು ಒಂಬತ್ತು ಗಂಟೆಗೆ ನಾವು ಷಡಕ್ಷರಿ ಭವನದಿಂದ ಷಡಕ್ಷರಿ ಗದ್ದಿಗೆಯಿಂದ ಯಳಂದೂರು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಮೆರವಣಿಗೆ ಮಾಡಲಿಕ್ಕೋಸ್ಕರವಾಗಿ ಪ್ರತಿಯೊಂದು ಗ್ರಾಮದ ದೊಡ್ಡ ಯಜಮಾನರು ಕೂಡ ಅಲ್ಲಿಂದ ಬರ್ತಕ್ಕಂಥ ಎಲ್ಲ ನಾಗರಿಕರಿಗೆ ವಿಶೇಷವಾದ ಸೂಚನೆಗಳನ್ನು ಕೊಡೋದ್ರ ಮೂಲಕವಾಗಿ ಅವರು ವಿಶೇಷವಾಗಿ ನಾವು ಶಿಸ್ತುಬದ್ಧವಾಗಿ ನಾವು ಮೆರವಣಿಗೆ ಕಾರ್ಯಕ್ರಮವನ್ನು ಮುಗಿಸಿ ನಂತರ ಅಲ್ಲಿಂದ ಬಂದು ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯದ ಜನರು ಕೂಡ ನಾವು welcome ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಊಟದ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮವನ್ನು ಇಂಡೋರಲ್ಲಿ ಇಟ್ಕೊಂಡಿದ್ದು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎ ಕೃಷ್ಣಮೂರ್ತಿ ಅವರು ವಹಿಸಿದ್ದಾರೆ. ಹಾಗಾಗಿ ಪತ್ರಿಕಾ ಬಂಧುಗಳು ನಾಳೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಿಮಗೆ ಆಹ್ವಾನವನ್ನು ಈ ಒಂದು ಪತ್ರಿಕಾ ಮೀಟಿಂಗಲ್ಲಿ ನಿಮಗೆ ಕೇಳ್ಕೊಳ್ತಿದ್ದೀವಿ. ತಾವು ಕೂಡ ಭಾಗವಹಿಸಿ ನಮ್ಮ ಒಂದು ಸಮುದಾಯದ ಏಳಿಗೆಗೆ ನಿಮ್ಮ ಸಹಕಾರ ಕೂಡ ಬೇಕಾಗಿದೆ. ಹಾಗಾಗಿ ದಯಮಾಡಿ ಕೂಡ ನಮ್ಮ ಜೊತೆ ಸಕಾಲ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತೇಳಿ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ.
ತಿಳಿಸ್ತಾ.
ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆ, ನಮ್ಮ ಪತ್ರಕರ್ತ ಮಿತ್ರರಾದಂಥ ವೀರಭದ್ರ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಾನು ತುಂಬ ಹೃದಯ ಸ್ವಾಗತವನ್ನು ಬಯಸ್ತೇನೆ.
ಆತ್ಮೀಯ ಸ್ನೇಹಿತರೆ, ಈಗಾಗಲೇ ನಮ್ಮ ಸಂಚಾಲಕ ಚಾಲಕರಾದಂಥ ರಾಜಣ್ಣವ್ರು ತಿಳಿಸಿದ ಹಾಗೆ ಏನು ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ ಐದರ ಶನಿವಾರ ಬೆಳಿಗ್ಗೆ ಮೆರವಣಿಗೆ ಕಾರ್ಯಕ್ರಮ ಕಲಾ ತಂಡಗಳ ಜೊತೆಯಲ್ಲಿ ಬೆಳ್ಳಿ ರಥದ ಬಾಬಾ ಸಾಹೇಬರ ಒಂದು ಭಾವಚಿತ್ರವನ್ನು ಇಟ್ಟು ಪ್ರಮುಖ ಬೀದಿಗಳಲ್ಲಿ ಸಡಕ್ಸರಿ ಗದ್ದಿಗೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ನಮ್ಮ ಸಮಾಜದ ಎಲ್ಲ ಬಂಧುಗಳನ್ನು ಒಂದೇರಿಸಿ ಈ ಕಾರ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತ ನಾವೆಲ್ಲ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡು ಪ್ರತಿ ಹಳ್ಳಿಗೂ ಕೂಡ ಹೋಗಿ ಯಜಮಾನರು, ಮುಖಂಡರು, ಗ್ರಾಮದ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಅವರೆಲ್ಲರ ಒಂದು ಸಹಕಾರವನ್ನು ಕೋರಿದ್ದೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಬಂಧುಗಳು ನಾಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಾವು ಮಾಧ್ಯಮದ ತಮ್ಮಲ್ಲಿ ಗೆಳೆಯರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು, ಈ ಒಂದು ಎಂಟು ಒಂಬತ್ತು ವರ್ಷಗಳಿಂದ ಕುಂಠಿತ ಆಗಿತ್ತು ಈ ಕಾರ್ಯಕ್ರಮ. ಕೋವಿಡ್ ಇರ್ಬೋದು, ಮತ್ತು ಚುನಾವಣೆಯ ನೀತಿ ಸಮಿತಿಗಳ ಒಂದು ಕಾರಣ ಇರ್ಬೋದು, ಮತ್ತು ನಮ್ಮಲ್ಲೇ ಕೆಲವೊಂದು ವೈಯಕ್ತಿಕ ಕಾರಣಗಳಾಗಿ ನಾವು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕಾಗಿರಲಿಲ್ಲ. ಈ ಬಾರಿ ವಿಶೇಷವಾಗಿ ಎಲ್ಲ ಸಂಘಟನೆಯ ಬಂಧುಗಳು ಮತ್ತು ಈ ಒಂದು ಸಂಚಾಲಕರ ಒಂದು ಒಕ್ಕೂಟವನ್ನು ಮಾಡಿಕೊಂಡು ಕಳೆದ ಬಾಡಿಯವರ ಜೊತೆ ಏನು ಸೇವಾ ಸಮಿತಿ ಇತ್ತು, ಆ ಸೇವಾ ಸಮಿತಿಯ ಅಡಿಯಲ್ಲೇ ಈ ಒಂದು ಆಚರಣಾ ಸಮಿತಿ ಅಂತ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ಪ್ರತಿಯೊಂದು ಗ್ರಾಮದ ನಮ್ಮ ಸಮಾಜದ ಪ್ರತಿ ಮನೆಯ ಪ್ರಜೆಯು ಕೂಡ ತಪ್ಪದೇ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮಾಧ್ಯಮದ ತಮ್ಮ ಮುಖಾಂತರ ಅವರಲ್ಲಿ ಮತ್ತೊಮ್ಮೆ ಬೇಡಿಕೆಯನ್ನು ಇಡ್ತಾ ಅವ್ರನ್ನ ಬರಲೇಬೇಕು ಅಂತ ಕಡ್ಡಾಯವಾಗಿ ಸ್ವಾಗತಿಸ್ತಾ ಇದ್ದೀವಿ. ಬಂಧುಗಳು.
ಪತ್ರಿಕಾ ಬಂಧುಗಳೇ, ನಿಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಮಿತಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಚರಣಾ ಸಮಿತಿ ಪರವಾಗಿ ತಮಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಈ ಒಂದು ಈ ಕಾರ್ಯಕ್ರಮದ ಆಯೋಜಕರ ಸಂಚಾಲಕರುಗಳಾದಂಥ ನಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಕೊಡ್ತೀನಿ. ಮೊದಲಿಗೆ ನಾನು ಸಿ ರಾಜಣ್ಣ ಯರಿಯೂರು, ಸಿದ್ದರಾಜು ಅವರು ಕೆಸ್ತೂರವರು, ಮತ್ತು ಲಿಂಗರಾಜು ಅಗರ, ಮಲ್ಲು ಯರ್ಗಂಬಳ್ಳಿ, ಉಮಾಶಂಕರ್ ಮದ್ದೂರು, ನಾರಾಯಣ್ ಗಂಗವಾಡಿ, ನಾಗೇಂದ್ರ ಯರಿಯೂರು, ಮತ್ತು ಲಿಂಗರಾಜ್ ಮೂರ್ತಿ ಬಳಪೇಟೆ, ಮತ್ತು ನಮ್ಮ ಪುಟ್ಟರಾಜು ಅವರು ಕೊಮಾರನಪುರ, ವೆಂಕಟೇಶ್ ಹೊನ್ನೂರು, ರೇವಣ್ಣ ಆರ್ಕೆರ ಅಗ್ರಹಾರ, ನಂಜುಂಡಸ್ವಾಮಿ ವೈಕೆಮಳೆ, ಮತ್ತು ದುಗಟಿ ಮಹೇಶ. ನಾವೆಲ್ಲರೂ ಸೇರಿ ಒಂದು ಸಾಮೂಹಿಕ ಪತ್ರಿಕಾಗೋಷ್ಠಿಯನ್ನು ಈ ದಿನ ಕರೆದಿದ್ದೀವಿ. ಈ ಏನು ನಾಳೆ ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವವನ್ನು ಕಳೆದ ಒಂಬತ್ತು ವರ್ಷಗಳಿಂದ ಕೋವಿಡ್ ಮತ್ತು ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಿರಲಿಲ್ಲ. ಮತ್ತು ಸರ್ಕಾರಿ ಕಾರ್ಯಕ್ರಮದ ಜೊತೆಗೆ ಮಾಡಿದ್ರೆ ನಮ್ಮ ಸಮುದಾಯನ ಒಟ್ಟಿಗೆ ಸೇರಿಸಿ ಕಾರ್ಯಕ್ರಮಗಳು ಹಿನ್ನಡೆ ಆದದ್ರಿಂದ ಈ ಬಾರಿ ಒಂದು ವಿಭಿನ್ನವಾಗಿ ಸರ್ಕಾರಿ ಕಾರ್ಯಕ್ರಮನ ಹೊರತುಪಡಿಸಿ ನಾವು ಎಲ್ಲ ಮೂವತ್ತೊಂದು ಹಳ್ಳಿಯ ನಮ್ಮ ವಲಯ ಸಮುದಾಯದವರು ಎಲ್ಲರೂ ಸೇರಿ ಕಾರ್ಯಕ್ರಮನ ಮಾಡಬೇಕು ಅಂತ ಒಂದು ನಿರ್ಣಯನ ಪೂರ್ವಭಾವಿ ಸಭೆಯಲ್ಲಿ ತಕ್ಕಂಡದ ಕಾರಣ ನಾವು ನಾಳೆ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಡಕ್ಸರಿ ಗದ್ದಿಗೆ ಗದ್ದಿಗೆಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಪ್ರಮುಖ ಬುರಿ ಬೀದಿಗಳಲ್ಲಿ ಮೆರವಣಿಗೆ ಬಂದು ಅಂಬೇಡ್ಕರ್ ಭವನದಲ್ಲಿ ಎಂಡಾಗುತ್ತೆ. ಮತ್ತು ಒಂದು ಗಂಟೆಗೆ ಸರಿಯಾಗಿ ಒಂದು ಗಂಟೆಗೆ ಎಸ್ ಸಿ ಮಹದೇವಪುರ ಮತ್ತು ಮುಖ್ಯ ಅತಿಥಿಗಳು ನಾವೇನು ಇನ್ವಿಟೇಷನ್ ಹಾಕೊಂಡಿದ್ದೀವಿ ಅವರು ಒಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನಾವು ಇಂಡೋರ್ ಕಾರ್ಯಕ್ರಮ ಮಾಡ್ತಿದ್ದು. ಮತ್ತು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯಳಂದೂರು ತಾಲೂಕು ಅಕ್ಕಪಕ್ಕ ಪಕ್ಕದ ತಾಲೂಕದ ದಲಿತ ಸಮುದಾಯದ ಜನರು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ನಮ್ಮ ಸಮಿತಿಯ ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಮತ್ತು ಈ ಉದ್ದೇಶಿಸಿ ಇನ್ನೂ ಕೆಲವು.